ಆತ್ಮೀಯ ರಾಜ್ಯದ ಎಲ್ಲ ಸರ್ಕಾರಿ ನೌಕರ ಬಂಧು ಭಗಿನಿಯರೇ, ತಮಗೆಲ್ಲ ಕೂಡ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಘನ ಸರ್ಕಾರ ಈಗಾಗಲೇ ಅಕ್ಟೋಬರ್ 1ನೇ ತಾರೀಕಿಂದ ಜಾರಿಗೆ ಬಂದಿದೆ. ಅನೇಕ ನೌಕರರುಗಳು ಕೂಡ ಇದಕ್ಕೆ ಸಹಕಾರಗಳನ್ನ ಕೊಟ್ಟಿದ್ದೀರಾ, ವೇತನ ಮತ್ತು ಅದರ ಕಾಂಟ್ರಿಬ್ಯೂಷನ್ಗಳನ್ನು ಕೂಡ ಕೊಡುವಂತ ಕೆಲಸವನ್ನು ಮಾಡಿದ್ದೀರಾ. ಬಹಳಷ್ಟು ಈ ಒಂದು ಹಾಸ್ಪಿಟಲ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಗಳನ್ನು ಕೂಡ ಕೆಲವು ನೌಕರರು ಮಾಡ್ತಾ ಇರೋದನ್ನ ನಾವು ಗಮನಿಸಿದ್ದೇವೆ. ಹಾಗಾಗಿ ಅದ್ರ ಸಂಬಂಧವಾಗಿ ಒಂದು ಪ್ರತಿಕ್ರಿಯೆಗಳನ್ನು ಕೂಡ ನೀಡಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಈಗಾಗಲೇ ಈ ಯೋಜನೆಯನ್ನ ಕಳೆದ 4 ವರ್ಷಗಳಿಂದ ಪ್ರಾರಂಭ ಮಾಡಬೇಕು ಅಂತ ಪ್ರಾರಂಭ ಮಾಡಿದಾಗ ಈಗ ಪ್ರಾರಂಭಗೊಂಡಿರುವಂತದ್ದು ಸಂತೋಷದ ಸಂಗತಿ. ಯಾವುದೇ ಯೋಜನೆ ಪ್ರಾರಂಭದಲ್ಲಿ ಒಂದಿಷ್ಟು ಸಮಸ್ಯೆಗಳು, ಗೊಂದಲಗಳು ಆಗುವಂಥದ್ದು ಸಹಜ. ಈಗ ಬಹಳಷ್ಟು ನೌಕರರಿಗೆ ಸಂಬಂಧಪಟ್ಟಂತೆ 200 ಹಾಸ್ಪಿಟಲ್ಸ್ಗಳು ಮಾತ್ರ ಎಂಪ್ಯಾನಲ್ ಆಗಿರುವಂತದ್ದು. ಇನ್ನೂ ಕೂಡ ಬಹಳಷ್ಟು ಹಾಸ್ಪಿಟಲ್ಗಳು ಎಂಪ್ಯಾನಲ್ ಇಂದ ಹೊರಗಡೆ ಉಳಿದಿದೆ. ಕಾರಣ ಇಷ್ಟೇ, ಅವ್ರಿಗೆ ಅವ್ರು ಕೊಡುವಂತ ಕ್ಯಾಶ್ ಯೋಜನೆಗೆ ಒಳಪಡಿಸಿರುವಂತ ದರಪಡಿಸಿರುವಂತ ನಿಗದಿಗಳು, ದರ ನಿಗದಿಗಳು ತುಂಬಾ ಕಡಿಮೆ ಇದೆ ಅನ್ನುವಂತ ಕಾರಣಕ್ಕಾಗಿ ಆ ತರದಿದೆ. ಹಾಗಾಗಿ 2014ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ CGHS rate ಹೊಸ ರೇಟ್ ಬಂತು. 2025ಕ್ಕೆ ಹೊಸ ರೇಟ್ ಕೂಡ ಅವ್ರದ್ದು ಬಂದಿದೆ. ಈಗಾಗಲೇ ಹೊಸ ದರ ನಿಗದಿ ಸಂಬಂಧವಾಗಿ ರೇಟ್ ಅನ್ನು ರಿವೈಸ್ ಮಾಡ್ಲಿಕ್ಕೆ ಈಗಾಗಲೇ ಪ್ರಸ್ತಾವನೆ ಆರೋಗ್ಯ ಇಲಾಖೆಯಿಂದ, DPR ಇಲಾಖೆಯಿಂದ ಆರ್ಥಿಕ ಇಲಾಖೆಗೆ ಬಂದಿದೆ. ಆ ರೇಟ್ ಫಿಕ್ಸ್ ಆದ್ರೆ ರಾಜ್ಯದಲ್ಲಿರುವಂತಹ ಬಹುಶಃ ಸಾವಿರಾರು ಹಾಸ್ಪಿಟಲ್ಗಳು ಕೂಡ ಇದರಲ್ಲಿ ಎಂಪ್ಯಾನಲ್ ಆಗ್ತದೆ. ಈ ಕಾರ್ಯಕ್ಕೆ ಬಹುಶಃ ಇನ್ನೊಂದು ತಿಂಗಳು ಸಮಯ ಬೇಕಾಗ್ತದೆ ಎನ್ನುವಂಥದ್ದು ನನ್ನ ಭಾವನೆ. ನನ್ನ ಆರ್ಥಿಕ ಇಲಾಖೆ ಅಧಿಕಾರಿಗಳ ಜೊತೆ ಹೋಗಿ ಚರ್ಚೆ ಮಾಡಿ ಆದಷ್ಟು ಶೀಘ್ರವಾಗಿ ಇದನ್ನ ಜಾರಿಗೊಳಿಸಬೇಕು. ಬಹಳಷ್ಟು ಹಾಸ್ಪಿಟಲ್ ಎಂಪ್ಯಾನಲ್ ಆಗಿಲ್ಲ ಅಂದಾಗ ಅಧಿಕಾರಿಗಳು ಕೂಡ ತ್ವರಿತಗತಿಯಲ್ಲಿ ಆದಷ್ಟು ಶೀಘ್ರದಲ್ಲಿ ಈ ಹೊಸ ರೇಟ್ಗಳನ್ನ ರಿವೈಸ್ ಮಾಡಿ ನಾವು ಮಾಡಿಸ್ಕೊಡ್ತೇವೆ ಅನ್ನುವಂಥ ಮಾತನ್ನ ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ನಮ್ಮ ಕಾಂಟ್ರಿಬ್ಯೂಷನ್ ಕೂಡ ಇದರಲ್ಲಿದೆ. ಹಾಗಾಗಿ ಸರ್ಕಾರ ಕೂಡ ಇದನ್ನ ಮಾಡ್ಲೇಬೇಕಾಗ್ತದೆ. ಯಾಕಂದ್ರೆ ಪೂರ್ತಿ ಪ್ಯೂರ್ಲಿ ಗೌರ್ಮೆಂಟೇ ಕೊಟ್ಟಿದ್ರೆ ನಾವು ಕೇಳಲಿಕ್ಕೆ ಅಥವಾ ಡಿಲೇ ಮಾಡ್ಲಿಕ್ಕೆ ಸಾಧ್ಯತೆ ಇತ್ತು. ಈಗ ನಮ್ಮ ಕಾಂಟ್ರಿಬ್ಯೂಷನ್ ಇರೋದ್ರಿಂದ ಹೊಸ CGHS rate ಅನ್ನ ಆದಷ್ಟು ಶೀಘ್ರದಲ್ಲಿ ಸರ್ಕಾರ ಮಾಡ್ತದೆ. ಸೊ ಹಾಗಾಗಿ ಇನ್ನಷ್ಟು ಮ್ಯಾಕ್ಸಿಮಮ್ ಒಳ್ಳೆ ಕಾರ್ಪೊರೇಟ್, ಆಮೇಲೆ ಹೈ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ಸ್ ಗಳೆಲ್ಲ ಕೂಡ ಇದರಲ್ಲಿ ಎಂಪ್ಯಾನಲ್ ಆಗೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ, ಯಾವುದೇ ಗೊಂದಲಗಳು ಬೇಡ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಇದಕ್ಕೆಲ್ಲ ಒಂದು ತಿಂಗಳು ಕಾಲಾವಕಾಶಗಳು ಬೇಕಾಗ್ತದೆ ಎನ್ನುವಂಥದ್ದು. ಎರಡನೇದು, ಔಟ್ ಪೇಷಂಟ್ಗೆ ಅವಕಾಶಗಳನ್ನು ಕೊಟ್ಟಿಲ್ಲ ನಾವೀಗ. ಇನ್ ಪೇಷಂಟ್ಗೆ ಮಾತ್ರ ಸರ್ಕಾರ ಅವಕಾಶಗಳನ್ನು ಕೊಟ್ಟಿದೆ. ಔಟ್ ಪೇಷಂಟ್ಗೆ ಕ್ಯಾಬಿನೆಟ್ ಡಿಸಿಷನ್ಸ್ ಆಗೋಗ್ಬಿಟ್ಟಿದೆ, ಕ್ಯಾಬಿನೆಟ್ ಡಿಸಿಷನ್ ಆಗಿದೆ, ಗೌರ್ಮೆಂಟ್ ಆರ್ಡರ್ ಕೂಡ ಆಗೋಗ್ಬಿಟ್ಟಿದೆ. ಅಂದ್ರೆ ಇನ್ ಪೇಷಂಟ್ ಔಟ್ ಪೇಷಂಟ್ಗೂ ಕೂಡ ಈ ಬೆನಿಫಿಟ್ ಗಳನ್ನ ಕೊಡಬೇಕು ಅಂತ ಹೇಳಿ. ಬಟ್ ಫಸ್ಟ್ ಫೇಸ್ ಅಲ್ಲಿ ಇನ್ ಪೇಷಂಟ್ಗೆ ಕೊಟ್ಟು ಸೆಕೆಂಡ್ ಫೇಸ್ ಅಲ್ಲಿ ಔಟ್ ಪೇಷಂಟ್ ಮಾಡಬೇಕು ಅಂತ ಹೇಳಿ ಆಗಾಗಲೇ ಇಲಾಖೆ ಸರ್ಕಾರ ತೀರ್ಮಾನಗಳನ್ನು ಮಾಡಿದೆ. ಬಹುಶಃ ಈ ಪ್ರೋಗ್ರೆಸ್ ಆಗ್ಲಿಕ್ಕೆ ಕೂಡ ಒಂದ್ 2-3 ತಿಂಗಳು ಬೇಕಾಗ್ತದೆ. ಔಟ್ ಪೇಷಂಟ್ ಅಂತ ಹೇಳಿದ್ರೆ ಮೆಡಿಸನ್ ಇರ್ಬೋದು, ಅಥವಾ OPD checkup ಇರ್ಬೋದು, ಬ್ಲಡ್ ಸ್ಯಾಂಪಲ್ಸ್ ಗಳದ್ದು ರೇಟ್ಸ್ ಗಳಿರ್ಬೋದು, ಅಥವಾ ಬೇರೆ ಬೇರೆ ಇನ್ನ ಇದನ್ನು ಹೊರತಾಗಿರುವಂತ ಏನ್ ಇನ್ ಪೇಷಂಟ್ ಬಿಟ್ಟು ಹೊರತಾಗಿರುವಂತ ಎಲ್ಲಾ ಫೆಸಿಲಿಟೀಸ್ ಗಳು ಕೂಡ ಈಗಾಗಲೇ ಸರ್ಕಾರ ಒಪ್ಕೊಂಡು ಆದೇಶ ಕೂಡ ಆಗಿದೆ. ಅದನ್ನ ಸೆಕೆಂಡ್ ಫೇಸ್ ಅಲ್ಲಿ ತಗೊಳ್ಬೇಕು ಅಂತ ಯೋಚನೆ ಆಗಿದೆ. ಬಹುಶಃ ಅದು 2-3 ತಿಂಗಳಲ್ಲಿ ಆ ಪ್ರಕ್ರಿಯೆಗಳು ಕೂಡ ಪ್ರಾರಂಭಗೊಂಡು ಅದು ಕೂಡ ಒಂದು ಹಂತಕ್ಕೆ ಬರುವಂತದ್ದು ಈಗಾಗಲೇ ಸಚಿವ ಸಂಪುಟದ ನಿರ್ಧಾರಗಳಾಗಿರುವಂತದ್ದು. ಈಗಾಗಲೇ ತಮಗೆ ತಿಳಿದಿರುವಂತೆ ಸುಮಾರು 400 ಜನ ಸರ್ಕಾರಿ ನೌಕರಿಗಾಗಲೇ ಒಂದು ತಿಂಗಳಲ್ಲಿ ಆ ಸೌಲಭ್ಯಗಳನ್ನ ಬೆನಿಫಿಟ್ ತಗೊಂಡಿದ್ದಾರೆ. ಕೆಲವು 2 ಲಕ್ಷ, 1 ಲಕ್ಷ, 50,000, 10 ಲಕ್ಷದವರೆಗೆ ಅವ್ರವ್ರ ಫ್ಯಾಮಿಲಿಗೆ ಬೆನಿಫಿಟ್ ಅನ್ನು ತಗೊಂಡಿದ್ದಾರೆ. ವಿಶೇಷವಾಗಿ ಮಹಿಳಾ ನೌಕರರು ಈ ಸೌಲಭ್ಯವನ್ನ ಹೆಚ್ಚಿನ ರೀತಿಯಲ್ಲಿ ಕೂಡ ಬಳಸ್ಕೊಳ್ಳಿಕ್ಕೆ ಒಂದು ವೇದಿಕೆ ಆಗಿದೆ. ಈಗ ಒಬ್ಬ ನೌಕರ ಒಂದು ಫ್ಯಾಮಿಲಿನಲ್ಲಿ ಇದ್ರೆ ನೀವು ಅವರೇಜ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಒಬ್ಬ ಸಿ ದರ್ಜೆ ನೌಕರ 4,250 ರೂಪಾಯಿಗಳ ಮೊತ್ತವನ್ನ ಒಂದು ವರ್ಷಕ್ಕೆ ಅವನು ಕಟ್ಟಬೇಕಾಗ್ತದೆ. 6 ಜನ, ಅವನ ತಂದೆ ತಾಯಿ, ಅವರ ಹೆಂಡತಿ, ಅವರ ಮಕ್ಕಳು ಕ್ಯಾಲ್ಕುಲೇಟ್ ಮಾಡಿದ್ರೆ 6 ಜನ ಮಿನಿಮಮ್ 4-5 6 ಜನ ಆಗ್ತದೆ. ಸೊ ಒಂದು ತಿಂಗಳಿಗೆ 58-60 ರೂಪಾಯಿ ಬರುವಂತದ್ದು, ಒಂದು ವರ್ಷಕ್ಕೆ 800 ರೂಪಾಯಿ ಬರುವಂತದ್ದು. ಹಾಗಾಗಿ ಇದೇನ್ ಮೇಜರ್ ಅಮೌಂಟ್ ಅಲ್ಲ. ಬಹಳ ಜನ ಹೇಳ್ತಾರೆ ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಬೇರೆ ಬೇರೆ ಕಂಪ್ನೀಸ್ಗಳು, ಇನ್ಸ್ಟಿಟ್ಯೂಷನ್ ಎಲ್ಲ ಕೊಡ್ತವೆ ಅಂತೇಳಿ. ಅವ್ರದೆಲ್ಲ 2, 3, 4, 5 ಲಕ್ಷ, ಮ್ಯಾಕ್ಸಿಮಮ್ 10 ಲಕ್ಷ ಪ್ಯಾಕೇಜು ಒಂದು ವರ್ಷಕ್ಕೆ 25,000ವನ್ನ ಕೊಡಬೇಕಾಗ್ತದೆ. ಆದ್ರೆ ನಾವಿಲ್ಲಿ ಕೊಡೋದು 4,250 6 ಜನಗಳಿಗೆ, 5 ಜನಗಳಿಗೆ. ಹಾಗಾಗಿ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಅಜಗಜಾಂತರ ವ್ಯತ್ಯಾಸಗಳಿದೆ. ಮತ್ ಜೊತೆಗೆ ಇಲ್ಲಿ ಸೀಲಿಂಗ್ ಲಿಮಿಟ್ ಇಲ್ಲ, ಅಲ್ಲಿ 5-10 ಲಕ್ಷ ಇದೆ, ಇಲ್ಲಿ 25, 30, 40 ಲಕ್ಷ ಆದ್ರೂ ಕೂಡ ಆ ಕುಟುಂಬಕ್ಕೆ ಸಂಪೂರ್ಣವಾಗಿ ಉಚಿತವಾದ ಚಿಕಿತ್ಸೆ ಸಿಗ್ತದೆ. ನೀವು ಅವರೇಜ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಅವ್ನು 25,000 ಕಾರ್ಪೊರೇಟ್ ಸೆಕ್ಟರ್ ಅಲ್ಲಿ ಕಟ್ಟಿ ಅವ್ನ ಬೆನಿಫಿಟ್ ಎಷ್ಟು ತಗೊಳ್ತಾನೆ? 5ರಿಂದ 10 ಲಕ್ಷ. ಇಲ್ಲಿ ಅನ್ಲಿಮಿಟೆಡ್ ಇದೆ. ಮತ್ತೆ ಮ್ಯಾಕ್ಸಿಮಮ್ ಎಂಪೈರ್ ಅಲ್ಲಿ ಇರ್ಬೋದು, ಅಲ್ಲಿ ಕಂಡೀಷನ್ಸ್ ಗಳು ಜಾಸ್ತಿ ಇದೆ, ಹಾಗಾಗಿ ಇಲ್ಲಿ ಸಂಖ್ಯೆಗಳು ಜಾಸ್ತಿ ಇದೆ. ಇದೆಲ್ಲ ಕಾರಣಗಳಿಗಾಗಿ ಇದೊಂದು ಅದ್ಭುತವಾಗಿರುವಂತ ಯೋಜನೆ. ಬಹಳಷ್ಟು ಜನ, ನಾನು ನೆನ್ನೆ ಸಚಿವಾಲಯ ಬೇರೆ ಬೇರೆ ಕಡೆ ಹೋದಾಗ ಒಂದಿಷ್ಟು ಅವ್ರಿಗೆ ಗೊಂದಲಗಳಿತ್ತು ಅಧಿಕಾರಿಗಳಿಗೆಲ್ಲ. ಇದನ್ನ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾ ಇದ್ದಾಗೆ ಸೊ ಎಲ್ಲರೂ ಕೂಡ ಖುಷಿಯಿಂದ ಅದನ್ನ ಸ್ವೀಕರಿಸಿದ್ದಾರೆ. ದಯಮಾಡಿ ಯಾರು ಕೂಡ ಈ ಯೋಜನೆಯಿಂದ ಹೊರಗೋಗುವಂತ ಕೆಲಸಗಳನ್ನ ಮಾಡಬೇಡಿ. ಯಾರು ರಿಟೈರ್ಡ್ ಹತ್ರ ಇರೋರು, ಕಪಲ್ ಕೇಸ್ ಇರುವಂತವ್ರು, ಅಥವಾ ಬೇರೆ ಪ್ರೈವೇಟ್ ಸೆಕ್ಟರ್ ಈ ತರದಲ್ಲಿ ಏನಾದ್ರು ಬೆನಿಫಿಟ್ಸ್ ಗಳಿರೋದು ಬಿಟ್ಟು ಸಾಮಾನ್ಯ ನೌಕರರು ಈ ವ್ಯಾಪ್ತಿಯಿಂದ ಹೊರಗೋಗ್ಲಿಕ್ಕೆ ಹೋಗ್ಬೇಡಿ. ಇದು ತುಂಬಾ ಅದ್ಭುತವಾಗಿರುವಂತ ಯೋಜನೆ. ಬಹುಶಃ ಒಂದ್ 2-3 ತಿಂಗಳಲ್ಲಿ ಈ ಎಲ್ಲ ತಮ್ಮ ಸಮಸ್ಯೆಗಳಿಗೆ ಒಂದು ಉತ್ತರಗಳನ್ನು ಕೊಡುವಂತ, ಪರಿಹಾರ ಕೊಡುವಂತ ಕೆಲಸವನ್ನ 100ಕ್ಕೆ 100 ಸಂಘ ಮಾಡುತ್ತೆ. ಇದೊಂದು ಅದ್ಭುತವಾಗಿರುವಂತ ಯೋಜನೆ ಹೊರಹೊಮ್ಮೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ. ಕಾರಣ ನಮ್ಮ ಕಾಂಟ್ರಿಬ್ಯೂಷನ್ ಇದೆ, ನಮ್ಮ ಕ್ಲೈಮ್ ಸರ್ಕಾರದ ಮುಂದೆ ನಮ್ಮ ಹಕ್ಕನ್ನು ಮಂಡಿಸಲಿಕ್ಕೆ ಕೂಡ ಅವಕಾಶಗಳಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಬಹಳ ಜನ ಟ್ರೀಟ್ಮೆಂಟ್ ತಗೊಂಡವರು ಖುಷಿ ಪಟ್ಟಿದ್ದಾರೆ, ನಮ್ಗೆ ಅಭಿನಂದಿಸಿದ್ದಾರೆ, ಸರ್ಕಾರವನ್ನು ಗೌರವಿಸಿದ್ದಾರೆ. ನೀವು ಕೂಡ ಆ ಸಂದರ್ಭಗಳು ಬಂದಾಗ ಆ ಸಂದರ್ಭವನ್ನು ತಾವು ಬಳಸ್ಕೊಳ್ಬೇಕು. ಖಂಡಿತ ನಿಮ್ಮ ಎರಡು ವಿಚಾರ, ಹಾಸ್ಪಿಟಲ್ ಎಂಪ್ಯಾನಲ್ ಆಗೋದು ಬಹುಶಃ ಇನ್ನು 1 ಆರ್ 2 ಮಂತ್ಸ್ ಅಲ್ಲೆಲ್ಲ ಒಂದು ಲಾಜಿಕಲ್ ಎಂಡ್ ಆಗ್ತದೆ. ಔಟ್ ಪೇಷಂಟ್ ಕೂಡ 2 ಮಂತ್ಸ್ ಅಲ್ಲಿ ಮುಗಿಬಹುದು ಅನ್ನುವಂತ ವಿಶ್ವಾಸ ಇದೆ. ಆದಷ್ಟು ಫಸ್ಟ್ ಫೇಸ್ ನಲ್ಲಿ, ಯಾಕಂದ್ರೆ ಡಿಲೇ ಆಗುತ್ತೆ ಅನ್ನುವಂತ ಕಾರಣಕ್ಕಾಗಿ ಪ್ರಾರಂಭ ಮಾಡಿದ್ದೇವೆ, ಎಷ್ಟೋ ಜನಗಳಿಗೆ ಅನುಕೂಲ ಆಗಿದೆ. ಸೆಕೆಂಡ್ ಫೇಸ್ ಅಲ್ಲಿ ಕೂಡ ಇದನ್ನೆಲ್ಲ ಮಾಡುವಂತ ಕೆಲಸ ಮಾಡ್ತೇವೆ. ಕ್ಯಾಬಿನೆಟ್ ತೀರ್ಮಾನ ಆಗಿದೆ, ಸರ್ಕಾರಿ ಆದೇಶ ಆಗಿದೆ, ಈ ಎಲ್ಲ ಕೆಲಸಗಳಾಗ್ತದೆ ಎನ್ನುವಂತ ಒಂದು ಸ್ಪಷ್ಟ ಭರವಸೆ ಮಾತುಗಳನ್ನು ತಮ್ಗೆ ಹೇಳಲಿಕ್ಕೆ ಬಯಸ್ತೇನೆ. ಯಾವ ನೌಕರರಲ್ಲಿ, ಯಾವ ಮಹಿಳಾ ನೌಕರರಲ್ಲಿ ಈ ವ್ಯಾಪ್ತಿಯಿಂದ ಯಾರು ಕೂಡ ಹೊರಗೋಗಬಾರ್ದಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ. ಮತ್ತೊಮ್ಮೆ ಕರ್ನಾಟಕ ರಾಜ್ಯ ಆರೋಗ್ಯ ಸಂಜೀವಿನಿ ಈ ಯೋಜನೆಯ ಬಗ್ಗೆ ತಾವೆಲ್ಲ ಕೂಡ ಬೆಂಬಲಿಸಿದ್ದೀರಿ. ಮತ್ತೊಮ್ಮೆ ತಮ್ಗೆ ಅಭಿನಂದನೆ ಸಲ್ಲಿಸ್ತೇನೆ.